ಎಲ್ಲರಿಗೂ ನಮಸ್ಕಾರ, ಎ ವಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Savitri Korishetti. ಇಂದು ನಾವು ಆಲೂಗಡ್ಡೆ ಚಿಪ್ಸ್ ಮಾಡೋದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಚಿಪ್ಸ್ ಮಾಡಲು ಐದು ಕೆ ಜಿ ಆಲೂಗಡ್ಡೆಯನ್ನು ತಗೊಂಡಿದ್ದೀನಿ ರೀ. ಈ ಐದು ಕೆ ಜಿ ಆಲೂಗಡ್ಡೆಯನ್ನು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಬೇಕ್ರಿ. ತೊಳ್ಕೊಂಡ ನಂತರ ಒಂದು ಬಟ್ಟೆಯಲ್ಲಿ ಇವುಗಳನ್ನು ಚೆನ್ನಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡ ನಂತರ ಇದರ ಇದರ ಮೇಲೆ ನಾವು ಸೊಪ್ಪೆಯನ್ನು ಈ ಇದರಲ್ಲೇ ತೆಗಿಬೇಕ್ರಿ. ಚೆಂದಾಗಿ ಸೊಟ್ಟಿ ಇರ್ಲಾರ್ದಂಗೆ ನೋಡ್ಕೋಬೇಕು ಅದನ್ನು. ಅಂದ್ರೆ ಆಲೂಗಡ್ಡೆ ಬೆಳ್ಳಗಾಗ್ತಾವ್ರಿ. ಅದನ್ನ ನಂತರ ಪಟಕದ ನೀರಿನಲ್ಲಿ ಹಾಕಬೇಕು. ಆಮೇಲೆ ಅದನ್ನು ತೊಗೊಂಡು ಏನು ಮಾಡ್ಬೋದು ನಾವು, ಆ ಚೀಪ್ಸ್ ಮಣಿ ಇರ್ತದಲ್ಲ ರೀ, ಆ ಚೀಪ್ಸ್ ಮಣಿಯಿಂದ ಈಗ ಹೆರ್ಚ್ಕೋಬೇಕ್ರಿ ಹಿಂಗೆ. ಈಗ ನಾವು ಹೆರ್ಚ್ಕೊಂಡಾಗ ಏನಾಗ್ತಾವ್ರಿ, ಇಲ್ಲಿ ಚೀಪ್ಸು ಹಿಂಗೆ ಈ ಟೈಪ್ ಇದಾಗ್ತಾವ್ರಿ. ಚೀಪ್ಸ್ ನೋಡಿರಿ, ಅಷ್ಟು ದಪ್ಪನೂ ಇರಬಾರ್ದು, ಅಷ್ಟು ತೆಳ್ಳಗೂ ಇರಬಾರ್ದು. ಮೀಡಿಯಮ್ ಸೈಜ್ನಲ್ಲಿ ನಾವೇನು ಮಾಡಬೇಕು, ಚೀಪ್ಸ್ಗಳನ್ನು ಮಾಡಿಕೊಂಡು ಅವುಗಳನ್ನು ಪಟ್ಕದ ನೀರಿನಲ್ಲಿ ಹಾಕಬೇಕು. ಯಾಕೆ ಪಟ್ಕದ ನೀರಿನಾಗ ಹಾಕಬೇಕು ಅಂತಂದ್ರೆ, ಪಟ್ಕದ್ನಲ್ಲಿ ನೀರಿನಲ್ಲಿ ಹಾಕೋದ್ರಿಂದ ಚೀಪ್ಸ್ ಬೆಳ್ಳಗಾಗ್ತಾವ್ರಿ. ಇದು ಪಟ್ಕ ನೋಡಿರಿ, ಕಲ್ಸಕ್ರೆ ಸೇಮ್ ಇರುತ್ತದು. ಎಲ್ಲ ನಿಮ್ಮ ಕಿರಾಣಿ ಅಂಗಡಿಯಲ್ಲಿನೂ ಇದು ಸಿಗ್ತದೆ ರೀ. ಇರಲಿಲ್ಲ ಅಂತಂದ್ರೂ ನಡೀತದೆ ರೀ, ಏನಾಗಂಗಿಲ್ಲ ಪ್ರಾಬ್ಲಮ್ಮು. ನೆಕ್ಸ್ಟ್ ಮತ್ತೊಂದು ನೀರಿನಲ್ಲಿ ನೋಡೋಕು ಚೆಂದಾಗಿ ಆಲೂಗಡ್ಡೆಯನ್ನು ತೊಳ್ಕೊಬೇಕು ರೀ. ತೊಳ್ಕೊಂಡ ನಂತರ ಏನಾಗ್ತದೆ, ಬೆಳ್ಳಗಾಗ್ತಾವ್ರಿ ಆಲೂಗಡ್ಡೆ ತೊಳೆಯೋದ್ರಿಂದ. ನಮಗೆ ಇನ್ನೊಂದು ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಲಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಆಲೂಗಡ್ಡೆನೂ ಅದ್ರಾಗ ಹಾಕಿ ಏನು ಮಾಡ್ಕೋಬೇಕು ರೀ, ಒಂದು ಹದಿನೈದು ನಿಮಿಷ ಸಾಕು ಅಷ್ಟು ಕುದಿಸ್ಕೊಂಡ್ರೆ ಅದನ್ನು. ಯಾಕಂದ್ರೆ ತೆಳ್ಳಗಿರ್ತಾವಲ್ಲ ರೀ, ಬೇಗನೆ ಕುದ್ಬಿಡ್ತಾವೆ ರೀ. ಅದಕ್ಕೆ ನಾವು ಹೀಗೆ ಸೌಟ್ಲೆ ಏನು ಮಾಡ್ಬೋದು, ಈಗ ಆಲೂಗಡ್ಡೆಯನ್ನು ನೀರು ಜಾನಿಸಿ ಅದನ್ನು ಏನು ಮಾಡಬೇಕು, ನಾವು ರೊಟ್ಟಿ ದುರುಡಿ ಇರ್ತದಲ್ಲ ರೀ, ಒಟ್ಟು ನೀರು ಜಾನ್ಸಂತ ಒಂದು ಬುಟ್ಟಿಗೆ ಏನು ಮಾಡ್ಬೇಕು, ಇವಕ್ಕರ್ನ ಹಾಕ್ಬೇಕು ರೀ. ಅಷ್ಟು ಆಲೂಗಡ್ಡೆಯನ್ನು ಟ್ರಾನ್ಸ್ಫರ್ ಮಾಡ್ಬೇಕು, ಅದಕ್ಕೆಲ್ಲ ಹಾಕಬೇಕು. ಅವು ನೀರು ಜಾನ್ತಾವಲ್ಲ ರೀ, ಜಾನಿಂದ ಏನು ಮಾಡ್ಬೇಕು, ಅವಕ್ಕರ್ನ ನಾವು ಮ್ಯಾಳಿ ಮ್ಯಾಗ ಬಿಸಿಲ್ನ್ಯಾಗ ಒಣಗಿಸ್ಬೇಕು ರೀ ಅವಕ್ಕರ್ನ. ಒಂದೊಂದಾಗಿ ಬಿಡಿ ಬಿಡಿಯಾಗಿ ಹಾಕ್ತಾ ಬಿಸಿಲ್ನ್ಯಾಗ ಏನು ಮಾಡಬೇಕು, ನಾವು ಎರಡು ಮೂರು ದಿನ ಕಂಟಿನ್ಯೂವಸ್ ಇಟ್ಟರೆ ಏನಾಗ್ತದೆ ರೀ, ವರ್ಷ ಪೂರ ಕೆಡಂಗಿಲ್ಲ ರೀ ಅವು. ಅವಕ್ಕರ್ ನೋಡಿರಿ, ನಾ ಸಾಯಂಕಾಲ ಏನು ಮಾಡೀನಿ, ಅದೇ ಆಲೂಗಡ್ಡೆಯನ್ನು ಎಣ್ಣೆ ಎಣ್ಣೆ ಭಾಳ ಕಾಯಬಾರ್ದು ರೀ ಎಣ್ಣೆ, ಅದಕ್ಕೆ ಸ್ವಲ್ಪ ಕಾಯ್ದ್ರೆ ಸಾಕು. ಈಗ ನೋಡಿ, ಗರಿ ಗರಿ ಆದಂಥ ಆಲೂಗಡ್ಡೆ ಚಿಪ್ಸ್ ರೆಡಿ ಆದವು ರೀ ಈಗ ನಮಗೆ. ಇದಕ್ಕೆ ನಾವು ಏನು ಮಾಡ್ಬೋದು, ಇನ್ನಷ್ಟು ಟೇಸ್ಟ್ ಹೆಚ್ಚು ಮಾಡೋಕೆ ಅದಕ್ಕೊಂಚೂರು ಖಾರ ಪುಡಿ ಅಥವಾ ಮಸಾಲ, ಚಾಟ್ ಮಸಾಲೆಗಳನ್ನು ಹಾಕಿ ನಾವು ಸವಿಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ.